ಕೋಲಾರ ನಗರದ ಗಾಜಲದಿನ್ನೆ ಗ್ರಾಮದಲ್ಲಿ ಕಳೆದ ಮೂರು ದಿನಗಳ ಹಿಂದೆ ಗ್ಯಾಂಗ್ ಕಟ್ಟಿಕೊಂಡು ಹಲ್ಲೆಗೆ ಯತ್ನಿಸಿ ತಲೆಮರೆಸಿಕೊಂಡಿದ್ದಂತಹ ಮೂವರು ಅಪ್ರಾಪ್ತ ಬಾಲಕರನ್ನ ಬಂಧಿಸಿ ಹನ್ನೆರಡು ಕೆಜಿ ಗಾಂಜಾ ಮತ್ತು ಮಾರಕಾಸ್ತ್ರಗಳನ್ನ ವಶಕ್ಕೆ ಪಡೆಯಲಾಗಿದೆ ಎಂದು ಎಸ್ಪಿ ನಾರಾಯಣ್ ತಿಳಿಸಿದರು. ಕೋಲಾರ ನಗರದ ತಮ್ಮ ಕಚೇರಿಯಲ್ಲಿ ಮಾತನಾಡಿದ ಅವರು, ಕಳೆದ ಕೆಲವು ತಿಂಗಳ ಹಿಂದೆ ಜಯನಗರ ಬಡಾವಣೆಯ ಶಾಲಾ ಆವರಣದಲ್ಲಿ ಕಾರ್ತಿಕ್ ಸಿಂಗ್ ಎಂಬ ಅಪ್ರಾಪ್ತ ಬಾಲಕನನ್ನ ಕೊಲೆ ಮಾಡಿದಂತಹ ಬಾಲಾಪರಾಧಿಗಳು ಜಾಮೀನಿನ ಮೇಲೆ ಹೊರಬಂದು ಮತ್ತೆ ಪುಂಡಾಟಿಕೆ ಶುರು ಮಾಡಿದ್ದು, ನಗರದ ಹೊರವಲಯದ ಕೊಂಡರಾಜನಹಳ್ಳಿ ಬಳಿ ಕಾರು ಸಮೇತ ಹಿಡಿದ ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿದಂತ ಆರೋಪಿಗಳನ್ನ ಹಿಡಿದು ಕಾರಿನಲ್ಲಿದ್ದಂತ ಒಟ್ಟು ಹನ್ನೆರಡು ಕೆಜಿ ಗಾಂಜಾ ಸೇರಿದಂತೆ ಮಾರಕಾಸ್ತ್ರಗಳನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಅಂತ ಮಾಹಿತಿ ನೀಡಿದ್ರು. ಪ್ರಮುಖ ಆರೋಪಿ ಶೈನ್ ಅಲಿಯಾಸ್ ದಿಲೀಪ್ ಎಂಬ ಯುವಕ ಗ್ಯಾಂಗ್ಸ್ಟರ್ ಪಟ್ಟಕ್ಕಾಗಿ ಅಮಾಯಕ ಯುವಕರನ್ನ ತನ್ನ ಜತೆಗೆ ಸೇರಿಸಿಕೊಂಡು ಕಳೆದ ಮೂರು ದಿನಗಳ ಹಿಂದೆ ಗಾಜಲದಿನ್ನೆ ಗ್ರಾಮದಲ್ಲಿ ಸುಮನ್ ಎಂಬಾತ ಅಡ್ಡಾದಿಡ್ಡಿಯಾಗಿ ಅತಿ ವೇಗದಲ್ಲಿ ಬೈಕ್ ಓಡಿಸಿಕೊಂಡು ಬರ್ತಾ ಇದ್ದ. ಈ ವೇಳೆ ಸಿದ್ದರಾಜು ಎಂಬುವವರು ರಸ್ತೆ ಬದಿ ಮಕ್ಕಳಿರ್ತಾರೆ, ನಿಧಾನಕ್ಕೆ ಹೋಗು ಅಂತ ಹೇಳಿದ್ದಕ್ಕೆ ಈ ಒಂದು ವಿಚಾರಕ್ಕೆ ಇಬ್ಬರ ನಡುವೆ ಗಲಾಟೆ ನಡೆದಿದೆ. ಈ ವಿಚಾರಕ್ಕೆ ದಿಲೀಪ್ ಅಲಿಯಾಸ್ ಶೈನ್ ಹಾಗೂ ಏಳೆಂಟು ಜನ ಎರಡು ಕಾರಿನಲ್ಲಿ ಹೋಗಿ ಗಲಾಟೆ ಮಾಡುವಂತ ವೇಳೆ ಮಾಹಿತಿ ತಿಳಿದು ಪೊಲೀಸರು ಹೋಗ್ತಾ ಇದ್ದಂತೆ ಶೈನ್, ಉದಯ್, ಗಗನ್ ತಪ್ಪಿಸಿಕೊಂಡು ಹೋಗಿದ್ದು, ಸ್ಥಳದಲ್ಲಿ ಆರು ಮಂದಿ ಯುವಕರು ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ನಂತರ ತಪ್ಪಿಸಿಕೊಂಡಿದ್ದಂತ ಶೈನ್ ಗ್ಯಾಂಗ್ ಅನ್ನ ಕೊಂಡರಾಜನಹಳ್ಳಿ ಬಳಿ ಕಾರು ಸಮೇತ ಹಿಡಿಯುವಲ್ಲಿ ಪೊಲೀಸ್ ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ.
ಐದು ಜನ ಯಾರಾದರೂ ತಿರ್ಗಾ ಗುಂಪು ಕಟ್ಕೊಂಡ್ಬಂದು ವಾಯ್ಸ್ ನಾವು ಏನು ಯಾರು ಅದೇ ಧಮಕಿ ಹಾಕ್ತಾ ಇದ್ರೆ ಆ ವಾಯ್ಸ್ ಕ್ಲಿಪ್ ಪರಿಶೀಲನೆ ಮಾಡಿದಾಗ ಆ ವಾಯ್ಸ್ ಇವಂದೇ ಅಂತ ನಮಗೆ ಗೊತ್ತಾಗುತ್ತೆ. ಅದನ್ನು ಅವರು ಪೊಲೀಸ್ಗೆ ತಿಳಿಸಿರ್ತಾರೆ. ಅವತ್ತು ರಾತ್ರಿನೇ ನಾವು ಕಾರ್ಯಾಚರಣೆ ಮಾಡಿ ನಮ್ಮ ರೂರಲ್ ಇನ್ಸ್ಪೆಕ್ಟರ್ ಕಾಂತರಾಜು ಮತ್ತು ರೂರಲ್ ಸಬ್ ಇನ್ಸ್ಪೆಕ್ಟರ್ ಭಾರತಿಯವ್ರ ತಂಡ ಎಲ್ಲ ನಾವು ಸುತ್ತುವರೆದಾಗ ಒಂದು ಕಾರ್ ಸಿಗುತ್ತೆ. ಆ ಒಂದು ಕಾರಲ್ಲಿ ಒಂದು ಆರು ಜನ ಬಂಗಾರಪೇಟೆಗೆ ಸಂಬಂಧಪಟ್ಟಂತ ಒಂದು ಆರು ಜನ, ಒಂದು ಹಾಸ್ಟೆಲ್ ಹುಡುಗರು ಇಬ್ಬರು, ಎಲ್ಲ ಹೆಸರುಗಳಿದೆ. ನಾವು ಅದರಲ್ಲಿ ಇಬ್ಬರು ಮೈನರ್ಸ್ ಇದ್ದಾರೆ, ಒಂದು ನಾಲ್ಕು ಜನ ಮೇಜರ್ಸು, ಆರು ಜನ ಇಂಟ್ಯಾಕ್ಟ್ ಆಗಿ ಸಿಗ್ತಾರೆ. ಅದರಲ್ಲಿ ಅವರು ಯಾರು ಈ ಹುಡುಗನಿಗೆ ಹೊಡಿಬೇಕಂತೇಳಿ, ಅಂದರೆ ಅವರು ಮರ್ಡರ್ ಮಾಡ್ಬೇಕಂತೇಳಿ ಹೊಂಚಾಕಿ ದರೋಡೆ ಮಾಡಿ ಹೊಡಿಬೇಕಂತೇಳಿ ಟೂಲ್ಸು ಸಮೇತ ಸಿಕ್ಕಿರೋದ್ರಿಂದ ಅವ್ರ ವಿರುದ್ಧ ನಾವು ಪ್ರಕರಣ ದಾಖಲು ಮಾಡಿ ನಮ್ಮ ಮಾನ್ಯ ನ್ಯಾಯಾಲಯಕ್ಕೆ ಕೊಟ್ಟಿದ್ವಿ. ನ್ಯಾಯಾಲಯ ಅವ್ರಿಗೆ ಹದಿನಾಲ್ಕು ದಿನದ ಜುಡಿಷಿಯಲ್ ಕಸ್ಟಡಿ ಇಟ್ಟಿದೆ. ಅದೇ ಸಂದರ್ಭದಲ್ಲಿ ಇನ್ನೊಂದು ಕಾರಲ್ಲಿ ಬಂದಂತಹ ಈ ದಿಲೀಪು ಮತ್ತು ಈ ಉದಯ್ ಮತ್ತು ಇನ್ನೊಬ್ಬ ವ್ಯಕ್ತಿ, ಮೂರು ಜನನೂ ಸಹ ನಾ ಅವರು ತಪ್ಪಿಸ್ಕೊಂಡು ತಿರುಗ್ತಾ ಇರ್ತಾರೆ. ಆಮೇಲೆ ಅವರನ್ನ ಬಂಧನ ಮಾಡೋದಕ್ಕೆ ಒಂದು ವಿಶೇಷವಾದಂತಹ ನಾವು ತಂಡ ರಚನೆ ಮಾಡಿದಾಗ ನಿನ್ನೆ ಅವರು ಇಲ್ಲಿ ನಮ್ಮ ಟೌನ್ ಪೊಲೀಸ್ ಸ್ಟೇಷನ್ ಲಿಮಿಟ್ ಕೊಂಡರಾಜನಲ್ಲಿ ಅಲ್ಲಿ ಅಲ್ಲಿನಲ್ಲಿ ಆ, ಏನು ನಮಗೆ ಕಾರ್ ನಂಬರ್ ಒಂದು ಸಿಕ್ಕಿತ್ತು. ಇಲ್ಲಿಂದ ಅವನು ರಿಲೀಸ್ ಆದಮೇಲೆ ಅವ್ರ ಮನೆಯವರು ಅವನಿಗೆ ಒಂದು ಕಾರ್ನ ಗಿಫ್ಟ್ ಮಾಡಿದ್ದಾರೆ ಅವನು ಓಡಾಡೋದಕ್ಕೆ. ಸೊ ಆ ಕಾರಲ್ಲಿ ಮೂರು ಜನ ಹೋಗ್ಕೊಂಡು ಅವ್ನು ಬರುವಂಥ ಖಚಿತ ಮಾಹಿತಿ ಮೇರೆಗೆ ನಮ್ಮವ್ರು ದಾಳಿ ಮಾಡಿದಾಗ ಆ ಕಾರಲ್ಲಿ ಹನ್ನೆರಡೂವರೆ ಕೆ ಜಿ ಗಾಂಜಾ ಮತ್ತು ಇನ್ನಿತರ ಮಾರಕಾಸ್ತ್ರಗಳು ಬಳಸುವಂಥ ಕುರುಹುಗಳು ಏನಿತ್ತು ಅದೆಲ್ಲ ನೋಡಿ ಮತ್ತೆ ಪೊಲೀಸರ ಮೇಲೇ ಗಾಡಿನ ಆ, ಏನು ಮುಂದೆ ಹಾಕೋದಕ್ಕೆ ಹಾಕಿದ್ರೆ, ಆವಾಗ ನಮ್ಮ ಒನ್ ಒನ್ ಟೂ ಮತ್ತು ಪೊಲೀಸೆಲ್ಲ ಅವ್ರು ಹಿಡ್ಕೊಂಡಾಗ ಆ ಗಾಡಿನಲ್ಲಿ ಇಂಟ್ಯಾಕ್ಟ್ ಆಗಿ ಆ, ಏನು ಆರೋಪಿಗಳು ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾರು ಪೊಲೀಸ್ ಕೈಗೆ ಸಿಕ್ಕಿಲ್ಲ. ಅವರು ತುಂಬ ಅವ್ರು ನಮ್ಮ ಆಫೀಸರ್ನ ಬಿಟ್ಬಿಟ್ಟು ಅಲ್ಲೇ ಇರೋ ಕೊಂಡಾಜಿನಲ್ಲಿ ತಪ್ಪಿಸ್ಕೊಂಡು ಹೋಗೋ ಸಂದರ್ಭದಲ್ಲಿ ಅಲ್ಲಿ ಆ ಕಾಲುವೆಗಳಿಗೆಲ್ಲ ಬಿದ್ದು ಕೈ ಕಾಲೆಲ್ಲ ಮುರ್ಕೊಂಡಿದ್ದಾರೆ. ಅವರನ್ನು ನಾವು ಬಂಧನ ಮಾಡಿ ಈಗ ಎಸ್ ಎನ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ವಿ. ಸದ್ಯದಲ್ಲೇ ಅವ್ರಿಗೆ ಆ, ಮಾನ್ಯ ಮ್ಯಾಜಿಸ್ಟ್ರೇಟ್ ಮುಂದೆ ನಾವು ಹಾಜರು ಮಾಡ್ತೀವಿ.